ಗುರುಗಳೇ, ಈ ಸನ್ನಿಧಾನದಲ್ಲಿ ತಾಳೆಗರಿ ಬರೆಯೋದು ಅಂತ ಹೇಳ್ತಾರಲ್ವಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ತಾಳೆಗರಿ ಶಾಸ್ತ್ರ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಇಲ್ಲಿ ನಮ್ಮ ತಾಳೆಗರಿ ಶಾಸ್ತ್ರದಲ್ಲಿ ಅನೇಕ ವರ್ಷಗಳಿಂದ ಹುದುಗಿ ಹೋಗಿರ್ತಕ್ಕಂಥ ದೇವಾಲಯಗಳನ್ನ ಪರಿಶೀಲನೆ ಮಾಡಿ ಆ ತಾಳೆಗರಿಯಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು, ಮತ್ತೆ ಅವರ ಮನೆ ದೇವತೆಗಳನ್ನ ಉಲ್ಲೇಖ ಮಾಡಿ ಹೇಳಿಕೊಡುವಂಥದ್ದು, ಮತ್ತೆ ಅವರು ಯಾವ ಜನ್ಮ ಜನ್ಮಗಳಲ್ಲಿ ಹುಟ್ಟಿ ಈ ಜನ್ಮದಲ್ಲಿ ಅವ್ರು ಏನಾಗಿದ್ದಾರೆ, ಮುಂದೆ ಏನಾಗ್ತಾರೆ ಅನ್ನುವಂಥದ್ದನ್ನ ತಿಳಿಸಿಕೊಡುವಂತಹ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಮನುಷ್ಯನ ಸಂಪೂರ್ಣ ಭವಿಷ್ಯವನ್ನ, ಮನುಷ್ಯನ ಜೀವನ ಚರಿತ್ರೆಯನ್ನ ಹೇಳ್ತಕ್ಕಂತಹ ಮಹಾಗ್ರಂಥ ಆ ತಾಳೆಗರಿ ಆಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ಗುರುಗಳೇ, ಇದು ತಾಳೆಗರಿ ಶಾಸ್ತ್ರ ಅನ್ನೋದು ಎಷ್ಟು ವರ್ಷ ಹಳೇದಾಗಿರ್ಬೋದು?
ಇದು ಉಲ್ಲೇಖ ಸ್ವಲ್ಪ ಕಷ್ಟ, ಇದು ಉಲ್ಲೇಖ. ಏಕೆಂದ್ರೆ ಪೂರ್ವದ ಹಳೆಗನ್ನಡ ಮತ್ತು ಹಳೆಗನ್ನಡದ ನಡುವೆ ರಚಿತವಾಗಿರ್ತಕ್ಕಂಥ ತಾಳೆಗರಿ ಆಗಿರೋದ್ರಿಂದ ಐವತ್ತು ತೊಂಬತ್ತು ಐವತ್ತೊಂಬತ್ತು ಹಾಳೆಯಲ್ಲಿ ಅವತ್ತೇ ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ಅಷ್ಟು ಸೊಬಗಾಗಿ ಇದ್ದಂಥದ್ದು. ಐವತ್ತೊಂಬತ್ತು ಅಕ್ಷರಗಳಲ್ಲಿ ಏನೆಲ್ಲ ಬರುತ್ತೆ, ಆ ಐವತ್ತೊಂಬತ್ತು ಅಕ್ಷರಗಳನ್ನ ಉಲ್ಲೇಖ ಮಾಡಿ ಯಾವ ಮನುಷ್ಯ ಯಾವ ರೀತಿಯಾದ ಸಮಸ್ಯೆಗೆ ಬಂದಿದ್ದಾನೆ ಅನ್ನುವಂಥದ್ದನ್ನ ಐವತ್ತು ಪೇಜಲ್ಲಿ ಬರೆದು ಹೇಳುವಂಥದ್ದನ್ನ ಒಂದೊಂದು ಅಕ್ಷರದಲ್ಲಿ ಬರೆದು ಹೇಳ್ತಕ್ಕಂಥ ಮಹಾ ಗ್ರಂಥ ನೋಡಿ.
ಗುರುಗಳೇ, ತಾಳೆಗರಿಯಲ್ಲಿ ಇಂಥದೇ ವಿಚಾರಕ್ಕೆ ಭಕ್ತಾದಿಗಳು ಬಂದಿರ್ತಾರೆ ಅಂತ ಏನಾದ್ರು ಇದೆಯಾ?
ಇಲ್ಲಿ ನನ್ನ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಐವತ್ತೊಂಬತ್ತು ಅಕ್ಷರಗಳು ಉಲ್ಲೇಖ ಅವತ್ತಿನ ಒಂದು ವಿಚಾರದೊಳಗೆ ಏನಿದಾವೆ, ಆ ಐವತ್ತೊಂಬತ್ತು ವಿಚಾರ ಐವತ್ತೊಂಬತ್ತು ಅಕ್ಷರಗಳ ಉಲ್ಲೇಖ ಮನುಷ್ಯನ ಜೀವನವನ್ನ ರೂಪಿಸ್ತ ನಿರೂಪಿಸ್ತಕ್ಕಂಥ ಒಂದು ವಿಧಾನದಲ್ಲಿ ಅದನ್ನ ಬರೆದಿರ್ತಕ್ಕಂಥದ್ದು ನಮಗೆ ಅರಿವಿಗೆ ಬಂದಂತ ರೀತಿಯಲ್ಲಿ ಹೇಳೋದಾದ್ರೆ, ಮನುಷ್ಯ ಇದಕ್ಕೆ ಬಂದವನೇ, ಇಂಥದಕ್ಕೆ ಸಮಸ್ಯೆ ಬಂದವನೇ, ಇದು ಹೀಗೇನೆ ಅವನ ಜೀವನ ಅನ್ನುವಂಥದ್ದನ್ನ ಹೇಳುವಂತ ಎಲ್ಲ ಪ್ರಕ್ರಿಯೆಯನ್ನ ಸಾವಿರಾರು ಉದಾಹರಣೆಗಳನ್ನ ಕೊಡಬಹುದು.
ಗುರುಗಳೇ, ತಾಳೆಗರಿಯಲ್ಲಿ ಹಿಂದೆ ಏನಾಗಿದೆ ಮತ್ತೆ ಮುಂದೆ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡುತ್ತಾ?
ತ್ರಿಕಾಲವನ್ನ ಹೇಳ್ತಕ್ಕಂತಹ ಶುದ್ಧ ಗ್ರಂಥ ಅದಾಗಿದೆ. ಹಿಂದೇನಾಗಿತ್ತು, ಈ ಪ್ರೆಸೆಂಟ್ ಏನ್ ನಡೀತಾ ಐತೆ, ಮುಂದೆ ಏನಾಗಬಹುದು ಅನ್ನುವಂತ ಮೂರು ವಿಚಾರಗಳನ್ನ ತಿಳಿಸಿ ಹೇಳ್ತಕ್ಕಂತಹ ಒಂದು ಕಾರ್ಯವನ್ನ ಮಹಾಗ್ರಂಥ ಅದಾಗಿದೆ.
ತಾಳೆಗರಿ ಶಾಸ್ತ್ರ ಯಾವ ಯಾವ ದಿನಗಳಲ್ಲಿ ಮಾಡ್ತೀರಾ?
ಇದು ವಿಶೇಷ ದಿನಗಳಲ್ಲಿ ತಾಳೆಗರಿ ಶಾಸ್ತ್ರವನ್ನ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ಕ್ಷೇತ್ರದಲ್ಲಿ ಭಕ್ತರ ಸಂಖ್ಯೆ ಅತಿಯಾಗಿರ್ತಕ್ಕಂಥದ್ದು, ಅವರ ಕಷ್ಟ ನಷ್ಟಗಳನ್ನ ನೋಡ್ಬೇಕಾದ್ದು ನನ್ನ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ವಿಶೇಷ ದಿನಮಾನಗಳು ಅಂತಂದ್ರೆ ವಿಶೇಷವಾಗಿ ಮಂಗಳವಾರ ತಾಳೆಗರಿ ಶಾಸ್ತ್ರ ಇರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಯಾರಿಗೆಲ್ಲ ಈ ತಾಳೆಗರಿ ಶಾಸ್ತ್ರವನ್ನ ಕೇಳ್ಕೋಬೇಕು ಅನ್ನುವಂಥ ಆಸಕ್ತಿ ಉಂಟಾಗಿರುತ್ತೆ, ಅವರು ದಯಮಾಡಿ ಬಂದು ತಾಳೆಗರಿ ಶಾಸ್ತ್ರದ ಉಪಯೋಗವನ್ನ ಪಡ್ಕೋಬಹುದು.
ಗುರುಗಳೇ, ತಾಳೆಗರಿ ಬಗ್ಗೆ ತುಂಬಾ ಒಳ್ಳೆ ಮಾಹಿತಿನ ಕೊಟ್ಟಿದ್ದೀರಾ, ಧನ್ಯವಾದಗಳು.
ಶರಣಾರ್ಥಿ ಎಲ್ಲ.